ನಮಸ್ತೆ ಎಲ್ರಿಗೂ. ನೋಡಿ, ನಿನ್ನೆ ಮಂಗಳವಾರದಿಂದ ಅಧಿಕೃತವಾಗಿ ಮಾಘ ಮಾಸ ಪ್ರಾರಂಭ ಆಗಿದೆ. ಧನುರ್ಮಾಸ ಮುಗಿದ ನಂತರ ಏನು ಹದಿನೈದರಿಂದ ಇಪ್ಪತ್ತು ದಿನ ಇರುತ್ತೆ, ಅದನ್ನು ಅಧಿಕೃತವಾಗಿ ಯಾವ ಮಾಸ ಅಂಥೇಳಿ ಕರೆಯೋದಿಲ್ಲ. ಅದನ್ನೂ ಸಹ ನಾವು ಮಾಘ ಮಾಸಕ್ಕೇ ಸೇರಿಸ್ಕೊಂಡ್ರೂ ಇದು ಮೌನಿ ಅಮಾವಾಸ್ಯೆ ಅಥವಾ ಮಾಘಿ ಅಮಾವಾಸ್ಯೆ ಅಂತ ಏನು ಹೇಳ್ತಾರೆ, ಆ ಅಮಾವಾಸ್ಯೆಯಿಂದ ಪರಿಪೂರ್ಣವಾದಂತಹ ಮಾಘ ಮಾಸ ಪ್ರಾರಂಭ ಆಗುತ್ತೆ. ಈ ಇದೇ ಗುರುವಾರ ಏನು ಬರುತ್ತೆ, ಮೂವತ್ತನೇ ತಾರೀಕು ಬಹಳ ಶುಭಪ್ರದವಾಗಿ ಗುರುವಾರ ಬಂದಿದೆ. ಅಂದರೆ ಕೆಲವೊಂದು ಗುರುವಾರಗಳು ಬಹಳ ಶುಭವಾಗಿರುತ್ತೆ. ಅಂದರೆ ಅವತ್ತಿನ ದಿನ ನೀವು ಏನಾದರೂ ವ್ರತ ಸಂಕಲ್ಪಗಳನ್ನು ಮಾಡಿಕೊಂಡ್ರೆ ಬಹಳ ಬೇಗ ಈಡೇರುತ್ತೆ. ಕೆಲವೊಂದು ಗುರುವಾರಗಳಲ್ಲಿ ಶುಭ ಮುಹೂರ್ತ ಇರದಿದ್ದಾಗ ನೀವು ವ್ರತಗಳನ್ನು ಮಾಡಿದಾಗ ಅಷ್ಟು ಬೇಗ ಫಲಿಸೋದಿಲ್ಲ. ಈ ಗುರುವಾರ ಬಹಳ ಚೆನ್ನಾಗಿ ಬಂದಿದೆ. ಯಾರೆಲ್ಲ ವ್ರತಗಳನ್ನು ರಾಯರ ವ್ರತ ಮಾಡಬೇಕು ಅಂದ್ಕೊಂಡಿದ್ದೀರಾ ತಪ್ಪದಲ್ಲೇ ಶುರು ಮಾಡ್ಕೋಬೋದು. ಇನ್ನು ಪೂಜೆ ಪುನಸ್ಕಾರದ ವಿಚಾರ ಹೇಗೆ ಅಂತ ಹೇಳಿ ಬಂದಾಗ ನಿಮಗೆಲ್ರಿಗೂ ಸಹ ಗೊತ್ತೇ ಇರುತ್ತೆ ಇನ್ನು ರಾಯರ ಪೂಜೆ ಹೇಗೆ ಮಾಡುವಂತಹದ್ದು ಅಂತ ಹೇಳಿ. ಗೊತ್ತಿಲ್ಲ ಅನ್ನುವಂತಹದ್ದಾದರೆ ಸರಿಯಾಗಿ ಮಾಡುವಂತಹ ಕ್ರಮ, ಮೊದಲು ರಾಯರ ಫೋಟೋವನ್ನು ಒರೆಸ್ಕೋಬೇಕು. ಶುದ್ಧವಾಗಿ ಒರೆಸ್ಕೊಂಡು ಗಂಧವನ್ನು ಹಚ್ಕೊಳ್ಳಿ ರಾಯರಿಗೆ. ಅರಿಶಿನ ಕುಂಕುಮ ಹಚ್ಚಬೇಡಿ. ರಾಯರಿಗೆ ಹೂವು, ತುಳಸಿ ಏನೆಲ್ಲ ಹೂಗಳನ್ನು ಹಾಕಬೇಕು ಅಂತ ಅನ್ಸುತ್ತೋ ಹಾಕ್ಬೋದು. ಹಾಕಿ ರಾಯರ ಎದುರುಗಡೆ ಎರಡು ದೀಪಗಳನ್ನು ಸಿದ್ಧ ಮಾಡ್ಕೊಳ್ಳಿ, ತುಪ್ಪದ ದೀಪಗಳನ್ನು. ಆ ಎರಡು ದೀಪಗಳನ್ನು ಬಿಟ್ಟು ನಾಡಿದ್ದು ಗುರುವಾರ ಐದು ಮಣ್ಣಿನ ದೀಪಗಳನ್ನು ಹಚ್ಚಿ ನೋಡಿ. ಯಾವತ್ತೆಲ್ಲ ಶುಭಪ್ರದವಾದಂತಹ ಗುರುವಾರ ಬಂದಿರುತ್ತೆ ಅವತ್ತಿನ ದಿನ ಮಣ್ಣಿನ ದೀಪಗಳನ್ನು ಹಚ್ಚುವಂತಹದ್ದು ಬಹಳ ಶ್ರೇಷ್ಠ. ನಾಡಿದ್ದೂ ಸಹ ಐದು ಮಣ್ಣಿನ ದೀಪಗಳನ್ನು ತುಪ್ಪದಲ್ಲೇ ಹಚ್ಚಿ. ರಾಯರ ಎದುರುಗಡೆ ತುಪ್ಪ ದೀಪವನ್ನು ಹಚ್ಚೋದಕ್ಕಿಂತ ಮುಂಚೆ ದೇವರ ಮನೆಯಲ್ಲಿ ಏಳು ದೀಪಗಳನ್ನಿರುತ್ತೆ. ವಿನಾಯಕನನ್ನು ನೆನೆದು, ಮನೆ ದೇವರುಗಳನ್ನು, ಇಷ್ಟ ದೇವರನ್ನು ನೆನೆದು ಆ ದೀಪ ಹಚ್ಚಿ, ಅದಾದ ಮೇಲೇ ರಾಯರ ಎದುರಿಗಿರುವಂತಹ ದೀಪವನ್ನು ಹಚ್ಚಿ, ಅದಾದಮೇಲೆ ಊದ್ಗಡ್ಡಿಯನ್ನು ಬೆಳಗಿ, ಊದ್ಗಡ್ಡಿಯನ್ನು ಬೆಳಗಿದ್ದಾದಮೇಲೆ ರಾಯರ ಅಷ್ಟೋತ್ತರ, ರಾಯರ ಸ್ತೋತ್ರಗಳೇನಿದೆ ಎಲ್ಲವನ್ನು ಸಹ ಹೇಳ್ಕೊಳ್ಳಿ. ಇದಾದ ಮೇಲೆ ರಾಯರಿಗೆ ಏನಾದರೂ ಪ್ರಿಯವಾದಂತಹ ನೈವೇದ್ಯವನ್ನೇ ಗುರುವಾರ ಮಾಡಿ. ಇನ್ನು ನೀವು ದೀಪ ಹಚ್ಚೋದಕ್ಕೆ ಸುಸಮಯ ಅಂತ ಹೇಳಿ ನೋಡೋದಾದರೆ ಬೆಳಗಿನ ಜಾವ ಐದು ನಲವತ್ತೆಂಟರಿಂದ ಆರು ಹತ್ತು ಬಹಳ ಚೆನ್ನಾಗಿದೆ. ಆಗಲೇ ನೀವು ಸಂಕಲ್ಪ ಮಾಡ್ಕೊಳ್ಳಿ. ವ್ರತಕ್ಕೆ ಯಾರೆಲ್ಲ ನೀವು ರಾಯರ ವ್ರತ ಮಾಡಬೇಕು ಅಂದ್ಕೊಂಡಿರ್ತೀರ ಅವರು ಈ ಸಮಯದಲ್ಲಿ ಅಂತಂದರೆ ಐದು ನಲವತ್ತೆಂಟರಿಂದ ಆರು ಹತ್ತರ ಒಳಗಡೆನೇ ಸಂಕಲ್ಪ ಮಾಡಿಕೊಂಡು ದೀಪವನ್ನು ಹಚ್ಚಿ. ಸರಿಯಾದಂತಹ ಸಮಯದಲ್ಲಿ ಸಂಕಲ್ಪ ಮಾಡ್ಕೊಳ್ಳೋದು, ರಾಯರ ಎದುರುಗಡೆ ತುಪ್ಪದ ದೀಪವನ್ನು ಹಚ್ಚೋದು ವ್ರತ ಫಲ ನೀಡೋದಕ್ಕೆ ನಿಮಗೆ ಸಹಕಾರಿಯಾಗುತ್ತೆ. ಇನ್ನು ಇದೆಲ್ಲ ಆದಮೇಲೆ ಊದ್ಗಡ್ಡಿ ಬೆಳಗಿದ್ದಾಯಿತು, ಸ್ತೋತ್ರ ಹೇಳ್ಕೊಂಡಿದ್ದಾಯಿತು. ಇದಾದಮೇಲೆ ರಾಯರಿಗೆ ತುಪ್ಪದ ಬತ್ತಿಯನ್ನು ಬೆಳಗಿ, ಐದು ಇಲ್ಲ ಎರಡು ತುಪ್ಪದ ಬತ್ತಿಗಳನ್ನು ನೆನೆಸ್ಕೊಂಡು ರಾಯರಿಗೆ ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡಿಕೊಂಡು ಮಹಾಮಂಗಳಾರತಿಯನ್ನು ಮಾಡಿಕೊಳ್ಳಿ. ಮಠಕ್ಕೆ ಹೋಗಿ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರ ಅಥವಾ ನಿಮ್ಮ ಕೈಲಾದ ಸೇವೆಯನ್ನು ಮಾಡಿಬಿಟ್ಟು ಬನ್ನಿ. ಇದು ಮಾಘ ಮಾಸದ ಮೊದಲನೇ ಗುರುವಾರ ಏನು ಬಂದಿದೆ ಅದು ಪೂಜೆ ಮಾಡುವಂತಹ ಸರಿಯಾದಂತಹ ವಿಧಾನ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಗುರುವಾರ ಎಲ್ಲರೂ ಸಹ ತಪ್ಪದೆ ರಾಯರ ಪೂಜೆಯನ್ನು ಮಾಡಿ ರಾಯರ ಕೃಪೆಗೆ ಪಾತ್ರರಾಗಿ. ನಮಸ್ಕಾರ ಎಲ್ರಿಗೂ.